2024 ಮುಗಿತಾ ಇದೆ. ಈ ವರ್ಷ ಚುನಾವಣಾ ವರ್ಷವಾಗಿ ಜಗತ್ತಿನ ಅನೇಕ ದೇಶಗಳ ಹಣೆಬರಹವನ್ನ ಬದಲಾಯಿಸಿದ ವರ್ಷ ಕೂಡ ಹೌದು. ದಶಕಗಳಿಂದ ಅಧಿಕಾರದಲ್ಲಿದ್ದವರನ್ನ ಕೆಳಗಿಳಿಸಿದ, ಅಧಿಕಾರದ ಮದದಲ್ಲಿದ್ದವರಿಗೆ ತಕ್ಕ ಪಾಠ ಕಲಿಸಿದ ವರ್ಷವಾಗಿ 2024 ಗಮನ ಸೆಳೆದಿದೆ. ಈಚಿನ ವರ್ಷಗಳಲ್ಲೇ ಅತಿ ದೊಡ್ಡ ಪ್ರಮಾಣದಲ್ಲಿ ಮತದಾರರು ಮತದಾನ ಮಾಡಿದ್ದು 2024ರಲ್ಲಿ ಅನ್ನೋದು ಕೂಡ ಮತ್ತೊಂದು ದಾಖಲೆ. ಜಗತ್ತಿನ ವಿವಿಧ ದೇಶಗಳಲ್ಲಿ ಮತದಾರರ ಸಕ್ರಿಯ ಪಾಲ್ಗೊಳ್ಳುವಿಕೆ ಹೇಗೆಲ್ಲ ಪರಿಣಾಮ ಬೀರ್ತು, ಅಧಿಕಾರದಲ್ಲಿದ್ದವರಿಗೆ 2024ನೇ ವರ್ಷ ಅತಿ ಕಠಿಣ ಕಾಲವಾಗಿದ್ದು ಹೇಗೆ, ಆರ್ಥಿಕತೆ ಕುಸಿತ ಹೇಗೆ ಜಗತ್ತಿನಾದ್ಯಂತ ಚುನಾವಣಾ ವಿಚಾರ ಆಗಿತ್ತು, ಪ್ರಜಾಪ್ರಭುತ್ವ ಈ ವರ್ಷ ಎಷ್ಟು ಮಟ್ಟಿಗೆ ಗೆಲ್ತು ಮತ್ತು ಎಷ್ಟು ಕಷ್ಟ ಮತ್ತು ನಷ್ಟವನ್ನ ಕಾಣ್ತು, ಮಹಿಳಾ ನಾಯಕತ್ವಕ್ಕೆ ಸಿಕ್ಕಿದ ಪ್ರಾಶಸ್ತ್ಯ ಎಷ್ಟು, ನೋಡೋಣ. ನಮಸ್ಕಾರ, ಇದು ಅವಲೋಕನ ಕಾರ್ಯಕ್ರಮ. 2024 ಚುನಾವಣೆಗಳ ದೃಷ್ಟಿಯಿಂದ ಗಮನಾರ್ಹ ವರ್ಷ ಆಗಿತ್ತು. 60ಕ್ಕೂ ಹೆಚ್ಚು ದೇಶಗಳಲ್ಲಿ ಚುನಾವಣೆಗಳು ನಡೆದವು ಮತ್ತು ಮತದಾರರು ಸಕ್ರಿಯವಾಗಿ ಅದರಲ್ಲಿ ಪಾಲ್ಗೊಂಡಿದ್ರು. ಇದು ಅಧಿಕಾರದಲ್ಲಿರೋರಿಗೆ ಮತ್ತು ಸಾಂಪ್ರದಾಯಿಕ ರಾಜಕೀಯ ಪಕ್ಷಗಳಿಗೆ ಕಷ್ಟಕರವಾಗಿ ಪರಿಣಮಿಸಿತು. ಬೆಲೆ ಏರಿಕೆಯಿಂದ ತತ್ತರಿಸಿ ರಾಜಕೀಯ ಸ್ಥಿತಿಗತಿಯ ಬಗ್ಗೆ ಕೋಪಗೊಂಡಿದ್ದ ಅನೇಕ ದೇಶಗಳಲ್ಲಿನ ಮತದಾರರು ಮತದಾನದ ಮೂಲಕ ಹತಾಶೆಯ ಸಂದೇಶವನ್ನ ಮುಟ್ಟಿಸಿದ್ರು. ಈ ವರ್ಷದ ಮಹತ್ವದ ಚುನಾವಣೆಗಳಲ್ಲಿ ಒಂದಾಗಿದ್ದ ಅಮೆರಿಕ ಅಧ್ಯಕ್ಷೀಯ ಚುನಾವಣೆಯಲ್ಲಿ ಡೆಮೊಕ್ರೆಟಿಕ್ ಪಕ್ಷ ಅಧ್ಯಕ್ಷ ಸ್ಥಾನವನ್ನ ಕಳೆದುಕೊಳ್ತು. ರಿಪಬ್ಲಿಕನ್ ಪಕ್ಷದ ಮಾಜಿ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಉಪಾಧ್ಯಕ್ಷೆ ಕಮಲಾ ಹ್ಯಾರಿಸ್ ಅವರನ್ನ ಸೋಲಿಸಿದ್ರು. ರಿಪಬ್ಲಿಕನ್ನರು ಕಾಂಗ್ರೆಸ್ನ ಎರಡೂ ಸದನಗಳಲ್ಲಿ ಬಹುಮತವನ್ನ ಗಳಿಸಿದ್ರು. ಇದು ಅಧಿಕಾರದಲ್ಲಿರುವ ಪಕ್ಷ ಸೋತ ಸತತ ಮೂರನೇ ಅಮೆರಿಕ ಅಧ್ಯಕ್ಷೀಯ ಚುನಾವಣೆ ಆಗಿತ್ತು. 2024ರಲ್ಲಿ ಪ್ರಪಂಚದಾದ್ಯಂತ ಅಧಿಕಾರದಲ್ಲಿರೋರು ಅನುಭವಿಸಿರುವ ಗಮನಾರ್ಹ ಸೋಲುಗಳಲ್ಲಿ ಇದು ಕೂಡ ಒಂದಾಗಿದೆ. ಇನ್ನು ಬ್ರಿಟನ್ನಲ್ಲಿ ಅಮೆರಿಕಾಗಿಂತ ಭಿನ್ನವಾಗಿ ರಾಜಕೀಯ ಅಧಿಕಾರ ಎಡಪಕ್ಷದ ಪಾಲಾಯಿತು. ಲೇಬರ್ ಪಕ್ಷ ದೊಡ್ಡ ಮಟ್ಟದ ಸಂಸದೀಯ ಬಹುಮತವನ್ನ ಗಳಿಸಿತು. 14 ವರ್ಷಗಳ ಕನ್ಸರ್ವೇಟಿವ್ ಪಕ್ಷದ ಆಡಳಿತ ಕೊನೆಗೊಳ್ತು. ದೀರ್ಘಕಾಲ ಅಧಿಕಾರದಲ್ಲಿದ್ದ ಪಕ್ಷವೊಂದು ಅತ್ಯಂತ ನಾಟಕೀಯ ಸೋಲನ್ನ ಕಂಡಿದ್ದು ದಕ್ಷಿಣ ಆಫ್ರಿಕಾದ ಬೋಟ್ಸ್ವಾನಾದಲ್ಲಿ. ಅಲ್ಲಿನ ಬೋಟ್ಸ್ವಾನಾ ಡೆಮೊಕ್ರಾಟಿಕ್ ಪಕ್ಷ ಸುಮಾರು 60 ವರ್ಷಗಳಲ್ಲೇ ಮೊದಲ ಬಾರಿಗೆ ಅಧಿಕಾರವನ್ನ ಕಳ್ಕೊಳ್ತು. ಏಪ್ರಿಲ್ನಲ್ಲಿ ನಡೆದಂತ ದಕ್ಷಿಣ ಕೊರಿಯಾ ಚುನಾವಣೆಯಲ್ಲಿ ಮತದಾರರು ವಿಪಕ್ಷವಾಗಿದ್ದ ಡೆಮೊಕ್ರಾಟಿಕ್ ಪಕ್ಷವನ್ನ ರಾಷ್ಟ್ರೀಯ ಅಸೆಂಬ್ಲಿಯಲ್ಲಿ ಬಹುಮತದಿಂದ ಗೆಲ್ಲಿಸಿದ್ರು. ಈ ವಿದ್ಯಮಾನವನ್ನ ಪೀಪಲ್ ಪವರ್ ಪಾರ್ಟಿಯ ಅಧ್ಯಕ್ಷ ಯೂನ್ ಸುಕ್ ಇಯೋಲ್ ಅವರ ಮೇಲಿನ ನಿಯಂತ್ರಣ ಅಂತ ವಿಶ್ಲೇಷಣೆ ಮಾಡಲಾಯಿತು. ಡಿಸೆಂಬರ್ ಆರಂಭದಲ್ಲಿ ಅಧ್ಯಕ್ಷ ಯೂನ್ ಸೇನಾಡಳಿತ ವಿಧಿಸಿ ಡೆಮೊಕ್ರಾಟಿಕ್ ಪಕ್ಷದ ನಾಯಕರ ಮೇಲೆ ರಾಷ್ಟ್ರ ವಿರೋಧಿ ಆರೋಪವನ್ನ ಹೊರಿಸಿದ್ರು. ರಾಷ್ಟ್ರೀಯ ಅಸೆಂಬ್ಲಿ ಯೂನ್ ಅವರ ನಿರ್ಧಾರವನ್ನ ಬಲವಾಗಿ ವಿರೋಧಿಸಿ ಸೇನಾಡಳಿತವನ್ನ ತೆಗೆದುಹಾಕೋಕೆ ಸರ್ವಾನುಮತದಿಂದ ಮತ ಚಲಾಯಿಸಿತು. ವಿವಿಧ ಸೈದ್ಧಾಂತಿಕ ಹಿನ್ನೆಲೆಯ ವಿರೋಧ ಪಕ್ಷಗಳು ಘಾನಾ, ಪನಾಮಾ, ಪೋರ್ಚುಗಲ್ ಮತ್ತು ಉರುಗ್ವೆ ಸೇರಿದಂತೆ ವಿವಿಧ ರಾಷ್ಟ್ರಗಳಲ್ಲಿ ಅಧಿಕಾರಕ್ಕೇರಿದ್ದು 2024ರ ವಿಶೇಷತೆ. ಈ ನಡುವೆನೇ ಇನ್ನೂ ಕೆಲವು ಕಡೆಯಲ್ಲಿ ಅಧಿಕಾರದಲ್ಲಿದ್ದಂಥ ಪಕ್ಷಗಳೇ ಮತ್ತೆ ಅಧಿಕಾರವನ್ನ ಉಳಿಸ್ಕೊಂಡ್ರು ಗಮನಾರ್ಹ ಹಿನ್ನಡೆಯನ್ನ ಅನುಭವಿಸಿದ್ವು. ಮುಖ್ಯವಾಗಿ ಮೊದಲನೇದಾಗಿ ದಕ್ಷಿಣ ಆಫ್ರಿಕಾದಲ್ಲಿ ವರ್ಣಭೇದ ನೀತಿಯ ಅಂತ್ಯದ ನಂತರ ಮೊದಲ ಬಾರಿಗೆ ಆಫ್ರಿಕನ್ ನ್ಯಾಷನಲ್ ಕಾಂಗ್ರೆಸ್ ರಾಷ್ಟ್ರೀಯ ಅಸೆಂಬ್ಲಿಯ ಬಹುಪಾಲು ಸ್ಥಾನಗಳನ್ನ ಗೆಲ್ಲುವಲ್ಲಿ ವಿಫಲ ಆಯಿತು. ಎರಡನೇದಾಗಿ, ಎರಡನೇ ಮಹಾಯುದ್ಧದ ನಂತರದ ಬಹುಪಾಲು ಅವಧಿಗೆ ದೇಶವನ್ನ ಆಳಿದ್ದ ಜಪಾನ್ನ ಲಿಬರಲ್ ಡೆಮಾಕ್ರೆಟಿಕ್ ಪಕ್ಷ ಮತ್ತು ಅದರ ಪಾಲುದಾರ ಪಕ್ಷವಾದ ಕೊಮೈಟೊ ಸಂಸತ್ತಿನಲ್ಲಿ ಬಹುಮತವನ್ನ ಕಳೆದುಕೊಂಡವು. ಮೂರನೇದಾಗಿ, ಭಾರತದ ಪ್ರಧಾನಿ ನರೇಂದ್ರ ಮೋದಿ ಮತ್ತು ಅವರ ಬಿಜೆಪಿ ಸತತ ಮೂರನೇ ಅವಧಿಗೆ ಗೆಲುವನ್ನ ಸಾಧಿಸಿತ್ತಾದ್ರೂ ಬಹುಮತ ಸಿಗದೆ ಸಮ್ಮಿಶ್ರ ಸರ್ಕಾರ ರಚನೆ ಅನಿವಾರ್ಯ ಆಯಿತು. ನಾಲ್ಕನೇದು, ಫ್ರಾನ್ಸ್ನಲ್ಲಿ ಕ್ಷಿಪ್ರ ಚುನಾವಣೆಗಳನ್ನು ನಡೆಸುವ ಅಧ್ಯಕ್ಷ ಎಮ್ಯಾನ್ಯುಯಲ್ ಮ್ಯಾಕ್ರಾನ್ ನಿರ್ಧಾರಕ್ಕೆ ಹಿನ್ನಡೆಯಾಯಿತು. ಮ್ಯಾಕ್ರಾನ್ರ ಸೆಂಟ್ರಿಸ್ಟ್ ಒಕ್ಕೂಟ ಎಡಪಂಥೀಯ ನ್ಯೂ ಪಾಪ್ಯುಲರ್ ಫ್ರಂಟ್ ಮತ್ತು ಬಲಪಂಥೀಯ ನ್ಯಾಷನಲ್ ರ್ಯಾಲಿ ಎದುರಲ್ಲಿ ತನ್ನ ನೆಲೆಯನ್ನ ಕಳೆದುಕೊಳ್ತು. ಅಧಿಕಾರದಲ್ಲಿದ್ದವರಿಗೆ 2024ನೇ ವರ್ಷ ಅತೀ ಕಠಿಣ ಕಾಲ ಆಗಿದ್ದು ಹೇಗೆ? ಪ್ರತಿಯೊಂದು ಚುನಾವಣೆಯೂ ಸ್ಥಳೀಯ ಅಂಶಗಳಿಂದ ರೂಪುಗೊಂಡಿದ್ರೂ ಕೂಡ ಆರ್ಥಿಕ ಸವಾಲು ಪ್ರಪಂಚದಾದ್ಯಂತ ಸಾಮಾನ್ಯ ವಿಚಾರ ಆಗಿತ್ತು. ಅದರಲ್ಲಿ ಅಮೆರಿಕ ಕೂಡ ಸೇರಿತ್ತು. ಈ ವರ್ಷದ ಆರಂಭದಲ್ಲಿ 34 ದೇಶಗಳಲ್ಲಿ ನಡೆಸಿದ ಸಮೀಕ್ಷೆಯೊಂದು ಜಾಗತಿಕ ಆರ್ಥಿಕ ಕುಸಿತದ ವ್ಯಾಪ್ತಿಯನ್ನ ವಿವರಿಸುತ್ತೆ. ಆ ರಾಷ್ಟ್ರಗಳಲ್ಲಿ ಸರಾಸರಿ 64% ಮಂದಿ ತಮ್ಮ ರಾಷ್ಟ್ರೀಯ ಆರ್ಥಿಕತೆ ಕೆಟ್ಟ ಸ್ಥಿತಿಯಲ್ಲಿದೆ ಅಂತ ಹೇಳಿದ್ದಾರೆ. ಫ್ರಾನ್ಸ್, ಜಪಾನ್, ದಕ್ಷಿಣ ಆಫ್ರಿಕಾ, ದಕ್ಷಿಣ ಕೊರಿಯಾ, ಬ್ರಿಟನ್ ಸೇರಿದಂತೆ 2024ರಲ್ಲಿ ಚುನಾವಣೆಗಳು ನಡೆದ ಹಲವಾರು ರಾಷ್ಟ್ರಗಳಲ್ಲಿ 10ರಲ್ಲಿ 7 ಮಂದಿ ಈ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ರು. ಈ ವರ್ಷದ ಚುನಾವಣೆಗಳಲ್ಲಿ ಬೆಲೆ ಏರಿಕೆ ಪ್ರಮುಖ ವಿಚಾರ ಆಗಿತ್ತು. ಆದರೆ ಆರ್ಥಿಕತೆಗಿಂತಲೂ ಮತದಾರರ ಅಸಮಾಧಾನಕ್ಕೆ ಕಾರಣವಾಗಿದ್ದ ವಿಚಾರ ಅಂತಂದ್ರೆ ಪ್ರಜಾಪ್ರಭುತ್ವಕ್ಕೆ ಎದುರಾಗಿದ್ದ ಅಪಾಯ. ಕಳೆದ ಕೆಲವು ವರ್ಷಗಳಿಂದ ಜಾಗತಿಕ ಸಮೀಕ್ಷೆಗಳು ಪ್ರತಿನಿಧಿ ಪ್ರಜಾಪ್ರಭುತ್ವದ ಕಾರ್ಯನಿರ್ವಹಣೆ ಬಗ್ಗೆ ತೀವ್ರ ನಿರಾಸೆಯನ್ನೇ ಎತ್ತಿ ತೋರಿಸಿವೆ. 2024ರಲ್ಲಿ ಸಮೀಕ್ಷೆಗೆ ಒಳಪಡಿಸಲಾಗಿದ್ದ 31 ರಾಷ್ಟ್ರಗಳಲ್ಲಿ ಸರಾಸರಿ 54% ಜನ ತಮ್ಮ ದೇಶದಲ್ಲಿ ಪ್ರಜಾಪ್ರಭುತ್ವ ಕಾರ್ಯನಿರ್ವಹಿಸುತ್ತಿರುವ ವಿಧಾನದ ಬಗ್ಗೆ ಅತೃಪ್ತರಾಗಿದ್ರು ಮತ್ತು ಹಲವಾರು ಹೆಚ್ಚಿನ ಆದಾಯದ ರಾಷ್ಟ್ರಗಳಲ್ಲಿ ಕಳೆದ 3 ವರ್ಷಗಳಲ್ಲಿ ಈ ಅತೃಪ್ತಿ ಗಮನಾರ್ಹವಾಗಿ ಹೆಚ್ಚಾಗಿತ್ತು. ಅನೇಕ ರಾಷ್ಟ್ರಗಳಲ್ಲಿ ಹೆಚ್ಚಿನ ಬಹುಸಂಖ್ಯಾತರು ಚುನಾಯಿತ ಪ್ರತಿನಿಧಿಗಳು ತಮ್ಮಂತಹ ಜನ ಏನ್ ಯೋಚನೆ ಮಾಡ್ತಾರೆ ಅನ್ನೋದನ್ನ ಲೆಕ್ಕ ಮಾಡೋದಿಲ್ಲ ಅಂತಾನೆ ಭಾವಿಸ್ತಾರೆ. ಅನೇಕರು ತಮ್ಮ ಅಭಿಪ್ರಾಯಗಳನ್ನ ಚೆನ್ನಾಗಿ ಪ್ರತಿನಿಧಿಸುವ ಯಾವುದೇ ರಾಜಕೀಯ ಪಕ್ಷ ಇಲ್ಲ ಅಂತಾನೆ ಹೇಳ್ತಾರೆ. ರಾಜಕೀಯ ವರ್ಗದೊಂದಿಗಿನ ಈ ಹತಾಶೆ ಬಲಪಂಥೀಯ ಜನತಾವಾದಿಗಳು ಮತ್ತು ಸಾಂಪ್ರದಾಯಿಕ ಪಕ್ಷಗಳಿಗೆ ಮತ್ತು ರಾಜಕೀಯ ಯಥಾಸ್ಥಿತಿಗೆ ಸವಾಲ್ ಹಾಕುವ ಇತರರಿಗೆ ಅವಕಾಶಗಳನ್ನ ಸೃಷ್ಟಿ ಮಾಡ್ತು. ಈ ವರ್ಷ ಯುರೋಪಿನಲ್ಲಿ ನಡೆದ ಹಲವಾರು ಚುನಾವಣೆಗಳು ಈ ಪ್ರವೃತ್ತಿಯನ್ನ ಎತ್ತಿ ತೋರಿಸಿದ್ವು. ಅದರಲ್ಲಿ ಮೊದಲನೇದಾಗಿ ವಲಸೆ ವಿರೋಧಿ ವೇದಿಕೆಗಳಲ್ಲಿ ತೀವ್ರವಾಗಿ ಪ್ರಚಾರ ಮಾಡಿದಂತ ಬಲಪಂಥೀಯ ಜನತಾವಾದಿ ಪಕ್ಷಗಳು ಈ ವರ್ಷದ ಯುರೋಪಿಯನ್ ಸಂಸತ್ತಿನ ಚುನಾವಣೆಗಳಲ್ಲಿ ಸ್ಥಾನವನ್ನ ಗಳಿಸಿಕೊಂಡ್ವು. ಎರಡನೇದಾಗಿ, ಈ ವರ್ಷದ ಫ್ರಾನ್ಸ್ ಸಂಸತ್ತಿನ ಚುನಾವಣೆಯಲ್ಲಿ ಮರೀನ್ ಲೆ ಪೆನ್ರ ಬಲಪಂಥೀಯ ಜನತಾವಾದಿ ರಾಷ್ಟ್ರೀಯ ರ್ಯಾಲಿಯನ್ನ ಅಧಿಕಾರದಿಂದ ದೂರ ಇಡೋಕೆ ಎಡಪಂಥೀಯ ಮತ್ತು ಮಧ್ಯಮ ಪಂಥೀಯ ಪಕ್ಷಗಳು ಒಟ್ಟಾಗಿ ಕೆಲಸ ಮಾಡಿದ್ವು. ಆದ್ರೆ ಲೆ ಪೆನ್ರ ಪಕ್ಷ ರಾಷ್ಟ್ರೀಯ ಅಸೆಂಬ್ಲಿಯಲ್ಲಿ ತನ್ನ ಸ್ಥಾನಗಳನ್ನ ಗಮನಾರ್ಹವಾಗಿ ಹೆಚ್ಚಿಸಿಕೊಳ್ತು. ಡಿಸೆಂಬರ್ನ ಆರಂಭದಲ್ಲಿ ನ್ಯಾಷನಲ್ ರ್ಯಾಲಿ ಎಡಪಂಥೀಯ ಪಕ್ಷಗಳ ಒಕ್ಕೂಟವಾದ ನ್ಯೂ ಪಾಪ್ಯುಲರ್ ಫ್ರಂಟ್ನೊಂದಿಗೆ ಮತ ಚಲಾಯಿಸಿ ಕೇವಲ 3 ತಿಂಗಳ ನಂತರ ಸಂಪ್ರದಾಯವಾದಿ ಮೈಕೆಲ್ ಬಾರ್ನಿಯರ್ ಸರ್ಕಾರವನ್ನ ಕೊನೆಗೊಳಿಸಿತು. ಮೂರನೇದಾಗಿ, ಆಸ್ಟ್ರಿಯಾದಲ್ಲಿ ತೀವ್ರ ಬಲಪಂಥೀಯ ಫ್ರೀಡಂ ಪಾರ್ಟಿ ಸೆಪ್ಟೆಂಬರ್ ಚುನಾವಣೆಗಳಲ್ಲಿ 29% ಮತಗಳನ್ನು ಗಳಿಸಿತು. ಇದು ಯಾವುದೇ ಇತರ ಪಕ್ಷಕ್ಕಿಂತ ಹೆಚ್ಚಿನ ಪಾಲಾಗಿತ್ತು ಮತ್ತು ಅದರ ಅತ್ಯುತ್ತಮ ಫಲಿತಾಂಶವೂ ಆಗಿತ್ತು. ನಾಲ್ಕನೇದಾಗಿ, ಡಿಸೆಂಬರ್ 1ನೇ ತಾರೀಕು ನಡೆದಂತ ರೊಮೇನಿಯಾದ ಸಂಸತ್ತು ಚುನಾವಣೆಯಲ್ಲಿ 3 ತೀವ್ರ ಬಲಪಂಥೀಯ ಪಕ್ಷಗಳು ಪ್ರಬಲ ಪ್ರದರ್ಶನವನ್ನ ತೋರಿಸಿದ್ವು.
ದೇಶದ ಅಧ್ಯಕ್ಷೀಯ ಚುನಾವಣೆಯ ಮೊದಲ ಸುತ್ತಿನಲ್ಲಿ ಬಲಪಂಥೀಯ ಅಭ್ಯರ್ಥಿ ಕ್ಯಾಲಿನ್ ಜಾರ್ಜೆಸ್ಕು ಹೆಚ್ಚಿನ ಮತಗಳನ್ನು ಪಡೆದರು. ಆದರೆ ಡಿಸೆಂಬರ್ 6ರಂದು ಚುನಾವಣೆಯಲ್ಲಿ ರಷ್ಯಾದ ಹಸ್ತಕ್ಷೇಪ ಕುರಿತ ಪುರಾವೆಗಳು ಬಯಲಾದ ಬಳಿಕ ರೊಮೇನಿಯಾದ ಸಾಂವಿಧಾನಿಕ ನ್ಯಾಯಾಲಯ ಮೊದಲ ಸುತ್ತಿನ ಫಲಿತಾಂಶಗಳನ್ನು ರದ್ದುಗೊಳಿಸಿತು. ಐದನೇದು, ಮಾರ್ಚ್ ಚುನಾವಣೆಯಲ್ಲಿ ಚೆಗಾ ಅವರ ಯಶಸ್ಸಿನ ನಂತರ ಪೋರ್ಚುಗಲ್ ಗಮನಾರ್ಹ ಬಲಪಂಥೀಯ ಪಕ್ಷವನ್ನ ಹೊಂದಿರುವ ಯುರೋಪಿಯನ್ ರಾಷ್ಟ್ರಗಳ ಪಟ್ಟಿಗೆ ಸೇರಿತು. ಪಕ್ಷ 230 ಸಂಸದೀಯ ಸ್ಥಾನಗಳಲ್ಲಿ 50 ಸ್ಥಾನಗಳನ್ನು ಗೆಲ್ತು. 2022ರಲ್ಲಿ ಕೇವಲ 12 ಮತ್ತು 2019ರಲ್ಲಿ ಒಂದು ಸ್ಥಾನವನ್ನಷ್ಟೇ ಅದು ಗೆದ್ದಿತ್ತು. ಆರನೇದಾಗಿ, ಬ್ರಿಟನ್ ಚುನಾವಣೆಯಲ್ಲಿ ಮೂರನೇ ಅತಿ ಹೆಚ್ಚು ಮತಗಳನ್ನು ಗಳಿಸಿದ ರಿಫಾರ್ಮ್ ಯುಕೆ ಪಾಲು 14% ಆಗಿತ್ತು. ಅದರ ನಾಯಕ ನಿಗೆಲ್ ಫರಾಜ್ ಸಂಸತ್ತಿನಲ್ಲಿ ಸ್ಥಾನವನ್ನ ಪಡೆದ್ರು. ಏಳನೇದಾಗಿ, ಆಲ್ಟರ್ನೇಟಿವ್ ಫಾರ್ ಜರ್ಮನಿ ಎರಡನೇ ಮಹಾಯುದ್ಧದ ನಂತರ ಜರ್ಮನಿಯಲ್ಲಿ ರಾಜ್ಯ ಚುನಾವಣೆಯಲ್ಲಿ ಗೆದ್ದ ಮೊದಲ ತೀವ್ರ ಬಲಪಂಥೀಯ ರಾಜಕೀಯ ಪಕ್ಷ ಆಯಿತು. ಬಲಪಂಥೀಯ ಜನಪ್ರಿಯ ಪಕ್ಷಗಳು ಯುರೋಪಿನ ರಾಜಕೀಯ ಭೂದೃಶ್ಯದಲ್ಲಿ ಸೇರಿ ಹೋಗಿದ್ದು ಖಂಡದ ರಾಜಕೀಯವನ್ನ ಗಮನಾರ್ಹವಾಗಿ ಅಸ್ತವ್ಯಸ್ತಗೊಳಿಸಿವೆ. ಕೆಲವು ಸಂದರ್ಭಗಳಲ್ಲಿ ಬಲಪಂಥೀಯ ಪಕ್ಷಗಳು ಹೆಚ್ಚಿನ ಮತಗಳನ್ನ ಗೆದ್ದಿವೆ, ಕೆಲವೊಮ್ಮೆ ಅಧಿಕಾರವನ್ನ ಕಳ್ಕೊಂಡಿವೆ. ಯುರೋಪಿನ ಹೊರಗೆ ಜನತಾವಾದಿಗಳು ಯಶಸ್ಸನ್ನ ಕಂಡಿದ್ದಾರೆ. ಅಮೆರಿಕದಲ್ಲಿ ಟ್ರಂಪ್ರ ಮೇಕ್ ಅಮೆರಿಕಾ ಗ್ರೇಟ್ ಅಗೇನ್ ಚಳುವಳಿ ರಿಪಬ್ಲಿಕನ್ ಪಕ್ಷದೊಳಗೆ ಪ್ರಬಲ ಶಕ್ತಿಯಾಗಿದೆ. ವಿವಿಧ ರೀತಿಯ ಬಲಪಂಥೀಯ ನಾಯಕರು ಇತರ ಪ್ರದೇಶಗಳಲ್ಲೂ ಯಶಸ್ಸನ್ನ ಕಂಡಿದ್ದಾರೆ. ಭಾರತದಲ್ಲಿ ನರೇಂದ್ರ ಮೋದಿ ಈ ವರ್ಷದ ಚುನಾವಣೆಯಲ್ಲಿ ಹಿನ್ನಡೆಯನ್ನ ಅನುಭವಿಸಿದ್ರೂ ಇನ್ನೂ ರಾಷ್ಟ್ರದ ರಾಜಕೀಯದಲ್ಲಿ ಪ್ರಾಬಲ್ಯವನ್ನೇ ಹೊಂದಿದ್ದಾರೆ. ಇಂಡೋನೇಷ್ಯಾದಲ್ಲಿ ಪ್ರಬೋವೋ ಸುಬಿಯಾಂಟೋ ಮಾನವ ಹಕ್ಕುಗಳ ವಿಚಾರದಲ್ಲಿ ಕಳವಳ ಮೂಡಿಸಿದ್ದರೂ ಅಧ್ಯಕ್ಷೀಯ ಚುನಾವಣೆಯಲ್ಲಿ ಗೆದ್ದಿದ್ದಾರೆ. ಎಡಪಂಥೀಯರಲ್ಲಿ ಜನಪ್ರಿಯತೆ ಸ್ವಲ್ಪ ಯಶಸ್ಸನ್ನ ಕಂಡಿದೆ. ಮೆಕ್ಸಿಕೋದ ಮೊರೇನಾ ಪಕ್ಷ ಸುಮಾರು ಒಂದು ದಶಕದಿಂದ ಮಾತ್ರ ಅಸ್ತಿತ್ವದಲ್ಲಿದ್ರೂ ಈಗ ರಾಷ್ಟ್ರ ರಾಜಕೀಯದಲ್ಲಿ ಪ್ರಾಬಲ್ಯ ಸಾಧಿಸಿದೆ. ಕಾಂಗ್ರೆಸ್ನ ಎರಡೂ ಸದನಗಳಲ್ಲಿ ಸಂಪೂರ್ಣ ಬಹುಮತವನ್ನ ಗೆದ್ದಿದೆ ಮತ್ತು ಮೊರೇನಾದ ಕ್ಲೌಡಿಯಾ ಶೀನ್ಬಾಮ್ ಈಗ ಮೆಕ್ಸಿಕೋದ ಮೊದಲ ಮಹಿಳಾ ಅಧ್ಯಕ್ಷರಾಗಿದ್ದಾರೆ. ಮತದಾರರು ಬಹುತೇಕ ಯಾವಾಗಲೂ ಕೂಡ ಅಂತಾರಾಷ್ಟ್ರೀಯ ಸವಾಲುಗಳಿಗಿಂತ ದೇಶೀಯ ಸಮಸ್ಯೆಗಳಿಗೇನೆ ಹೆಚ್ಚು ಆದ್ಯತೆಯನ್ನ ಕೊಡ್ತಾರೆ. ಆದರೆ ಅಂತಾರಾಷ್ಟ್ರೀಯ ಸಂಘರ್ಷಗಳು, ಅದರಲ್ಲೂ ಕೂಡ ರಷ್ಯಾ ಯುಕ್ರೇನ್ ಮತ್ತು ಇಸ್ರೇಲ್ ಹಮಾಸ್ ಯುದ್ಧಗಳು 2024ರ ಜಾಗತಿಕ ಚುನಾವಣಾ ವರ್ಷದಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿವೆ. ಏತನ್ಮಧ್ಯೆ ಫೆಲೆಸ್ತೀನ್ ಮೇಲೆ ಇಸ್ರೇಲ್ ದಾಳಿ ಎಡಪಂಥೀಯರೊಳಗೆ ಉದ್ವಿಗ್ನತೆಯನ್ನು ಉಂಟು ಮಾಡಿದೆ. 2024ರಲ್ಲಿ ಹೆಚ್ಚು ಜನಸಂಖ್ಯೆಯನ್ನು ಹೊಂದಿರುವ ಅತ್ಯಂತ ಸರ್ವಾಧಿಕಾರಿ ಮತ್ತು ಅತ್ಯಂತ ದುರ್ಬಲವಾದ ದೇಶಗಳು ಸೇರಿದಂತೆ 80ಕ್ಕೂ ಹೆಚ್ಚು ದೇಶಗಳಲ್ಲಿ ಶತಕೋಟಿ ಜನ ತಮ್ಮ ಹಕ್ಕನ್ನ ಚಲಾಯಿಸಿದ್ರು. ಹಾಗಾದ್ರೆ 2024ರಲ್ಲಿ ಪ್ರಜಾಪ್ರಭುತ್ವದ ಸ್ಥಿತಿ ಏನಿತ್ತು? The guardian ದಾಖಲಿಸಿರುವಂತಹ ಕೆಲವು ಅಂಶಗಳು ಇಲ್ಲಿವೆ. ಅದರಲ್ಲಿ ಮೊದಲನೇದಾಗಿ, ಪ್ರಪಂಚದಾದ್ಯಂತ ನಡೆದ ಚುನಾವಣೆಗಳ ಫಲಿತಾಂಶವನ್ನ ಪರಿಶೀಲನೆ ಮಾಡಿಸಿದಾಗ ಮತದಾನದ ಪ್ರಮಾಣ 20 ವರ್ಷಗಳಲ್ಲಿ ಮೊದಲ ಬಾರಿಗೆ ಹೆಚ್ಚಾಗಿರುವುದು ಕಂಡುಬಂದಿದೆ. ಆದಾಗ್ಯೂ ಕೂಡ ವರ್ಷದುದ್ದಕ್ಕೂ ವಾಕ್ ಸ್ವಾತಂತ್ರ್ಯ, ಭಾಗವಹಿಸುವಿಕೆಯ ಸಮಾನತೆ ಮತ್ತು ಮಾಧ್ಯಮ ಮೊದಲಾದ ಯಶಸ್ವಿ ಪ್ರಜಾಪ್ರಭುತ್ವಗಳ ನೆಲೆಗಳು ತೀವ್ರ ಬೆದರಿಕೆಗಳನ್ನು ಎದುರಿಸ್ತಿರೋದನ್ನ ತಜ್ಞರು ಕಂಡುಕೊಂಡಿದ್ದಾರೆ.
ಅವನತಿಯಲ್ಲಿ ಅಲ್ಲದೆ ಇದ್ರೂ ಕೂಡ ಪ್ರಜಾಪ್ರಭುತ್ವ ಖಂಡಿತವಾಗಿಯೂ ದಾಳಿಗೆ ಒಳಗಾಗಿದೆ. ಎರಡನೇದು, ಪಶ್ಚಿಮ ಆಫ್ರಿಕಾದ ಸೆನೆಗಲ್ನಲ್ಲಿ ಮಾರ್ಚ್ನಲ್ಲಿ ಚುನಾವಣೆಗಳನ್ನ ವಿಳಂಬಗೊಳಿಸೋಕೆ ಹಾಲಿ ಅಧ್ಯಕ್ಷರು ಮಾಡಿದ ಪ್ರಯತ್ನ ತಿರುಗ್ಬಾಣ ಆಯಿತು. ದೇಶದ ಯುವಜನತೆ ವಿರೋಧ ಪಕ್ಷದ ಅಭ್ಯರ್ಥಿ ಬಸ್ಸಿರೌ ಡಿಯೋಮಯೆ ಫಾಯೆ ಅವರನ್ನ ಬೆಂಬಲಿಸಿದ್ರು. ಚುನಾವಣಾ ನಿಯಮಗಳನ್ನ ಪಾಲಿಸುವ ಕುರಿತ ನಾಗರಿಕರ ಒತ್ತಾಯ ಅಲ್ಲಿ ಪ್ರಜಾಪ್ರಭುತ್ವವನ್ನ ಜೀವಂತವಾಗಿರಿಸಿತು. ಮೂರನೇದಾಗಿ, ಜನವರಿಯಲ್ಲಿ ಬಾಂಗ್ಲಾದೇಶದ ಪ್ರಧಾನಿ ಶೇಖ್ ಹಸೀನಾ 5ನೇ ಅವಧಿಗೆ ಗೆದ್ರು. ಆ ಚುನಾವಣೆಯಲ್ಲಿ ವಿರೋಧ ಪಕ್ಷದ ಹತ್ತಾರು ಸಾವಿರ ವ್ಯಕ್ತಿಗಳನ್ನ ಬಂಧಿಸಲಾಯಿತು ಮತ್ತು ಪ್ರತಿಭಟನೆಗಳನ್ನ ಭಾರೀ ಪೊಲೀಸ್ ಬೆಂಬಲದೊಂದಿಗೆ ದಮನಿಸುವ ಯತ್ನ ಹಿಂಸಾಚಾರಕ್ಕೆ ಎಡೆಮಾಡಿಕೊಟ್ಟಿತ್ತು. ಆದಾಗ್ಯೂ ಕೆಲವೇ ತಿಂಗಳುಗಳ ನಂತರ ಸರ್ಕಾರಿ ಉದ್ಯೋಗಗಳ ಕೋಟಾ ವ್ಯವಸ್ಥೆ ವಿರೋಧಿಸಿ ಶುರುವಾದ ವಿದ್ಯಾರ್ಥಿಗಳ ಪ್ರತಿಭಟನೆಗಳಿಂದ ಹಸೀನಾ ಪದಚ್ಯುತರಾದರು, ದೇಶದಿಂದ ಪಲಾಯನ ಮಾಡಿದ್ರು. ನೊಬೆಲ್ ಪ್ರಶಸ್ತಿ ವಿಜೇತ ಮೊಹಮ್ಮದ್ ಯೂನಸ್ ನೇತೃತ್ವದ ಮಧ್ಯಂತರ ಸರ್ಕಾರ ಈಗ ಮಹತ್ವಾಕಾಂಕ್ಷೆಯ ಪ್ರಜಾಪ್ರಭುತ್ವ ಸುಧಾರಣೆಗಳಲ್ಲಿ ತೊಡಗಿದೆ. ವಿಶ್ಲೇಷಕರು ಹೇಳೋ ಪ್ರಕಾರ ಈ ಸುಧಾರಣೆಗಳು ಪೂರ್ಣ ಆಗೋಕೆ ವರ್ಷಗಳೇ ಬೇಕಾಗಬಹುದು. ನಾಲ್ಕನೇದು, ಅಮೆರಿಕದಲ್ಲಿ ಸುಮಾರು ಅರ್ಧದಷ್ಟು ಮತದಾರರು ಪ್ರಜಾಪ್ರಭುತ್ವ ಸಾಮಾನ್ಯ ಜನರನ್ನ ಪ್ರತಿನಿಧಿಸುವಲ್ಲಿ ಉತ್ತಮ ಕೆಲಸ ಮಾಡಿಲ್ಲ ಅಂತ ಹೇಳಿದ್ದಾರೆ. ಆದರೆ 30ಕ್ಕೂ ಹೆಚ್ಚು ಆಫ್ರಿಕನ್ ದೇಶಗಳ ಸಮೀಕ್ಷೆಯಲ್ಲಿ ಪ್ರಜಾಪ್ರಭುತ್ವಕ್ಕೆ ಬೆಂಬಲ ಕುಸಿತಿದೆ ಅಂತ ಕಂಡುಬಂದಿದೆ. ಐದನೇದಾಗಿ, ಇಂಡೋನೇಷ್ಯಾದ ಹೆಚ್ಚಿನ ಜನ ಪ್ರಜಾಪ್ರಭುತ್ವ ಪ್ರಕ್ರಿಯೆ ಉತ್ತಮವಾಗಿದೆ ಅಂತ ಹೇಳ್ತಾರೆ. ಆದರೆ ಹೆಚ್ಚು ಆಳವಾಗಿ ನೋಡಿದ್ರೆ ಅದು ಸಂಪತ್ತು ಮತ್ತು ಅವಕಾಶಗಳ ಅಸಮರ್ಪಕ ವಿತರಣೆಯಂತಹ ಸಮಸ್ಯೆಗಳನ್ನ ಬಗೆಹರಿಸಿಲ್ಲ ಮತ್ತು ಸಾಮಾನ್ಯ ಜನರ ಹಕ್ಕುಗಳು ಮತ್ತು ಹಿತಾಸಕ್ತಿಗಳನ್ನ ರಕ್ಷಿಸೋಕೆ ಅದು ಏನನ್ನೂ ಮಾಡಿಲ್ಲ. ಆರನೇದಾಗಿ, ಎಲ್ಲಾ ಪ್ರಮುಖ ಪಾಶ್ಚಿಮಾತ್ಯ ಪ್ರಜಾಪ್ರಭುತ್ವಗಳಲ್ಲಿ ಬಲಪಂಥೀಯ ಜನಪ್ರಿಯತೆ ಹೆಚ್ಚಾಗಿದೆ. ಜೊತೆಗೆ ವಲಸೆ ವಿರೋಧಿ ಭಾವನೆ ಮತ್ತು ಕಲ್ಯಾಣ ರಾಜ್ಯದ ಅವನತಿಯೊಂದಿಗೆ ಪ್ರಜಾಪ್ರಭುತ್ವ ಹಿನ್ನಡೆಯನ್ನ ಅನುಭವಿಸಿದೆ. ಏಳನೇದು, ಬಿಲಿಯನಿಯರ್ಗಳು ದೇಶದ ಪ್ರಜಾಪ್ರಭುತ್ವದ ಮೇಲೆ ಹೇಗೆ ಪ್ರಭಾವ ಬೀರಬಹುದು ಅನ್ನೋದಕ್ಕೆ ವಿಶ್ವದ ಅತ್ಯಂತ ಶ್ರೀಮಂತ ವ್ಯಕ್ತಿ ಎಲಾನ್ ಮಸ್ಕ್ ಪ್ರಭಾವ ಹೊಸ ಉದಾಹರಣೆಯಾಗಿದೆ. ಮಸ್ಕ್ ಡೊನಾಲ್ಡ್ ಟ್ರಂಪ್ ಅವರ ಪ್ರಚಾರಕ್ಕೆ ಭಾರೀ ಮೊತ್ತದ ಹಣವನ್ನ ಒದಗಿಸಿದ್ದಾರೆ. ಅವರು ಪ್ರಚಾರವನ್ನ ಸಂಘಟಿಸಿದ್ದು ಮಾತ್ರವಲ್ಲದೆ ರ್ಯಾಲಿಗಳಲ್ಲಿ ಸ್ವತಃ ಕಾಣಿಸಿಕೊಂಡ್ರು ಮತ್ತು ಅವರ ಸಾಮಾಜಿಕ ಮಾಧ್ಯಮ ವೇದಿಕೆಯಾದ ಎಕ್ಸ್ ಅನ್ನ ಬಲಪಂಥೀಯ ಧ್ವನಿಗಳನ್ನ ವರ್ಧಿಸುವ ವೇದಿಕೆಯಾಗಿ ಪರಿವರ್ತಿಸಿದ್ರು. ಟ್ರಂಪ್ ಗೆಲುವಿನ ನಂತರ ವಾರದಲ್ಲಿ ಮಸ್ಕ್ ಅವರ ನಿವ್ವಳ ಮೌಲ್ಯ $70 ಬಿಲಿಯನ್ ಹೆಚ್ಚಾಗಿದೆ ಮತ್ತು ಅವರನ್ನ ಸರ್ಕಾರದ ದಕ್ಷತೆ ಇಲಾಖೆಯ ಮುಖ್ಯಸ್ಥರನ್ನಾಗಿ ಟ್ರಂಪ್ ನೇಮಕ ಮಾಡಿದ್ದಾರೆ. ಎಂಟನೇದಾಗಿ, ಸರ್ಕಾರ ಮತ್ತು ಚುನಾವಣಾ ಪ್ರಕ್ರಿಯೆಯಲ್ಲಿ ಕೋಟ್ಯಾಧಿಪತಿಗಳ ಪ್ರಭಾವವನ್ನ ಭಾರತದಿಂದ ಥೈಲ್ಯಾಂಡ್, ಅಮೆರಿಕವರೆಗೆ ಮತದಾರರು ಕಂಡಿದ್ದಾರೆ. ಒಂಬತ್ತನೇದಾಗಿ, ಇತಿಹಾಸದಲ್ಲೇ ಎಂದಿಗಿಂತ ಹೆಚ್ಚಿನ ಜನ ಚುನಾವಣೆಗಳಲ್ಲಿ ಮತ ಚಲಾವಣೆ ಮಾಡಿದ್ರೂ ಕೂಡ ರಾಜಕೀಯ ಪಕ್ಷಗಳು 2024ರಲ್ಲಿ ಕೆಲವೇ ಮಹಿಳಾ ಅಭ್ಯರ್ಥಿಗಳನ್ನ ಕಣಕ್ಕಿಳಿಸಿದ್ವು. ಇಂಡೋನೇಷ್ಯಾ, ಭಾರತ, ಬ್ರಿಟನ್, ಪಾಕಿಸ್ತಾನ ಮತ್ತು ದಕ್ಷಿಣ ಆಫ್ರಿಕಾದಲ್ಲಿ ಉನ್ನತ ಹುದ್ದೆಗಳ ಚುನಾವಣೆಗೆ ಯಾವುದೇ ಮಹಿಳಾ ಅಭ್ಯರ್ಥಿಗಳು ಇರಲಿಲ್ಲ. 10ನೇದಾಗಿ, ಮಹಿಳೆಯರಿಗೆ ರಾಜಕೀಯ ಪಕ್ಷಗಳು ಅವಕಾಶ ನೀಡದೇ ಇರೋದು ಒಂದ್ ಕಡೆಯಾದ್ರೆ ಮತದಾರರು ಕೂಡ ಅವರು ಗೆಲ್ಲೋದು ಕಷ್ಟ ಅಂತಾನೆ ಭಾವಿಸಿ ಕಡಿಮೆ ಮಟ್ಟದಲ್ಲೇ ಬೆಂಬಲಿಸ್ತಾರೆ. ಅಮೆರಿಕದಲ್ಲಿ ಕಮಲಾ ಹ್ಯಾರಿಸ್ ಪರವಾಗಿದ್ದ ಮಹಿಳೆಯರ ಪ್ರಮಾಣ 2020ರಲ್ಲಿ ಜೋ ಬಿಡೆನ್ ಬೆಂಬಲಕ್ಕಿದ್ದ ಮಹಿಳೆಯರಿಗಿಂತಲೂ ಕಡಿಮೆ ಇತ್ತು. 11ನೇದು, ಹಾಗಿದ್ದೂ ಕೂಡ ಅಮೆರಿಕ ಗಡಿಯ ದಕ್ಷಿಣಕ್ಕೆ ಮೆಕ್ಸಿಕೋ ನಗರದ ಮಾಜಿ ಮೇಯರ್ ಕ್ಲೌಡಿಯಾ ಶೀನ್ಬಾಮ್ ಅಧ್ಯಕ್ಷ ಸ್ಥಾನವನ್ನ ಗೆದ್ರು.
ಮೆಕ್ಸಿಕೋ ಸಂಸತ್ತು ಈಗ ವಿಶ್ವದಲ್ಲೇ ಅತ್ಯುನ್ನತ ಮಟ್ಟದ ಮಹಿಳಾ ಪಾಲ್ಗೊಳ್ಳುವಿಕೆಯನ್ನ ಹೊಂದಿದೆ. ಇದಕ್ಕೆ ಲಿಂಗ ಸಮಾನತೆಯ ಕಾನೂನುಗಳು ಕೂಡ ಕಾರಣ. 12ನೇದಾಗಿ, ಜಾಗತಿಕವಾಗಿ ಪರಿಸ್ಥಿತಿ ತುಂಬಾ ಕೆಟ್ಟದಾಗಿದೆ. ಅಕ್ಟೋಬರ್ನಲ್ಲಿ ಶಾಸಕಾಂಗಗಳಲ್ಲಿ ಮಹಿಳೆಯರ ಶೇಕಡವಾರು ಪ್ರಮಾಣ ಸರಾಸರಿ 27%ಕ್ಕಿಂತ ಸ್ವಲ್ಪ ಹೆಚ್ಚಾಗಿದೆ ಅಂತ ಸ್ವತಂತ್ರ ಸಂಸ್ಥೆಯಾದ ಇಂಟರ್ ಪಾರ್ಲಿಮೆಂಟರಿ ಯೂನಿಯನ್ ಅಂದ್ರೆ IPU ತಿಳಿಸಿದೆ. ಕಳೆದ ವರ್ಷಕ್ಕಿಂತ ಇದು ಕೇವಲ 0.2%ರಷ್ಟು ಏರಿಕೆ ಕಂಡಿದೆ. 13ನೇ ಪಾಯಿಂಟು, ಈಗಿನ ಪ್ರಮಾಣವನ್ನ ನೋಡಿಕೊಂಡ್ರೆ ಅಧಿಕಾರದ ಅತ್ಯುನ್ನತ ಸ್ಥಾನಗಳಲ್ಲಿ ಲಿಂಗ ಸಮಾನತೆಯನ್ನ ಸಾಧಿಸೋಕೆ ಇನ್ನೂ 130 ವರ್ಷಗಳು ಬೇಕು ಅಂತ ವಿಶ್ವಸಂಸ್ಥೆ ಹೇಳುತ್ತೆ. 14ನೇ ಪಾಯಿಂಟು, ತಮ್ಮ ನಿಯಂತ್ರಣಕ್ಕೆ ಮೀರಿದ ಆರ್ಥಿಕ ಸಮಸ್ಯೆಗಳಿಗೆ ಅಧಿಕಾರದಲ್ಲಿರೋರನ್ನ ಶಿಕ್ಷಿಸೋಕೆ ಮತದಾರರು ಮತಪೆಟ್ಟಿಗೆಯನ್ನ ಬಳಸಿದ ವರ್ಷವಾಗಿ 2024 ಗಮನ ಸೆಳೆದಿದೆ. 15ನೇ ಪಾಯಿಂಟು, ಫೈನಾನ್ಷಿಯಲ್ ಟೈಮ್ಸ್ ಪ್ರಕಾರ 2024ರಲ್ಲಿ ಚುನಾವಣೆ ಎದುರಿಸಿದ ಅಭಿವೃದ್ಧಿ ಹೊಂದಿದ ಜಗತ್ತಿನ ಪ್ರತಿಯೊಂದು ಆಡಳಿತ ಪಕ್ಷ ಮತಪಾಲನ್ನ ಕಳೆದುಕೊಂಡಿದೆ. ಸಾರ್ವತ್ರಿಕ ಮತದಾನದ ಇತಿಹಾಸದಲ್ಲೇ ಇಂತಹ ಫಲಿತಾಂಶ ದಾಖಲಾಗಿರೋದು ಇದೇ ಮೊದಲು ಅಂತ ಆ ಪತ್ರಿಕೆ ಹೇಳ್ತಿದೆ. ಇತ್ತೀಚಿನ ವರ್ಷಗಳಲ್ಲಿ ಚುನಾವಣೆಯ ವಾತಾವರಣವನ್ನ ಹಾಳು ಮಾಡುವಲ್ಲಿ AI ಡೀಪ್ ಫೇಕ್ ಕೂಡ ಕಾರಣ ಆಗ್ತಾ ಇದೆ. 2024ರ ಚುನಾವಣೆಗಳಲ್ಲೂ ಜಗತ್ತಿನಾದ್ಯಂತ ಡೀಪ್ ಫೇಕ್ ಹಾವಳಿ ತಪ್ಪಿರಲಿಲ್ಲ. ಜನವರಿಯಲ್ಲಿ ಸಾವಿರಾರು ನ್ಯೂ ಹ್ಯಾಂಪ್ಶೈರ್ ಮತದಾರರು ತಮ್ಮ ಫೋನ್ಗಳನ್ನ ಎತ್ಕೊಂಡು ಅಧ್ಯಕ್ಷ ಬೈಡೆನ್ ಡೆಮೊಕ್ರಾಟ್ಗಳಿಗೆ ಪ್ರಾಥಮಿಕ ಹಂತದಲ್ಲಿ ಮತ ಚಲಾಯಿಸದಂತೆ ಹೇಳ್ತಿರೋದನ್ನ ಕೇಳಿದ್ರು. ಆದ್ರೆ ಅದು ಬೈಡೆನ್ ಆಗಿರ್ಲಿಲ್ಲ, ಅದು ಕೃತಕ ಬುದ್ಧಿಮತ್ತೆಯಿಂದ ರಚಿಸಲಾದ ಡೀಪ್ ಫೇಕ್ ಆಗಿತ್ತು. 2024ರ ಜಾಗತಿಕ ಚುನಾವಣೆಗಳಲ್ಲಿ ನಕಲಿ ಚಿತ್ರಗಳು, ಆಡಿಯೋ ಮತ್ತು ವಿಡಿಯೋಗಳ ಕಾಟ ಇದ್ದೇ ಇತ್ತು. ಬೈಡೆನ್ ಡೀಪ್ ಫೇಕ್ ಅನ್ನ ಡೆಮೊಕ್ರಾಟಿಕ್ ರಾಜಕೀಯ ಸಲಹೆಗಾರರೇ ಮಾಡಿಸಿದ್ರು ಅನ್ನೋದು ಗೊತ್ತಾಯಿತು. ಅವರು AI ಬಗ್ಗೆ ಎಚ್ಚರಿಕೆ ನೀಡೋಕೆ ಇದನ್ನ ಮಾಡಿರೋದಾಗಿ ಹೇಳ್ಕೊಂಡಿದ್ರು. FCC ಅವರಿಗೆ $6 ಮಿಲಿಯನ್ ದಂಡ ವಿಧಿಸಿತು ಮತ್ತು ನ್ಯೂ ಹ್ಯಾಂಪ್ಶೈರ್ನಲ್ಲಿ ಕ್ರಿಮಿನಲ್ ಆರೋಪಗಳನ್ನ ಹೊರಿಸಿತು. ಡೀಪ್ ಫೇಕ್ ತಾಂತ್ರಿಕತೆ ಬೆಳೆದಿರುವ ವೇಗವನ್ನ ನೋಡಿಕೊಂಡ್ರೆ 2024ರಲ್ಲಿ ಮೋಸಗೊಳಿಸುವ ಉದ್ದೇಶದ ಮತ್ತು ನಿರ್ದಿಷ್ಟವಾಗಿ ಟಾರ್ಗೆಟ್ ಮಾಡುವ ಡೀಪ್ ಫೇಕ್ಗಳ ಭಯಂಕರ ಅಲೆಯೇನೂ ಇರಲಿಲ್ಲ. ಬದಲಾಗಿ ಅನೇಕ ದೇಶಗಳಲ್ಲಿ ಕೃತಕ ಮೂಲಗಳನ್ನ ಮರೆಮಾಚದ ಮೀಮ್ಗಳು, ಆದರೆ ತಮಗೆ ಬೇಕಿರುವ ನಿರೂಪಣೆಯನ್ನ ಮುನ್ನೆಲೆಗೆ ತರೋಕೆ ಯತ್ನಿಸಿದ ಮೀಮ್ಗಳಂತ ರಚನೆಗಳು ಹೆಚ್ಚಾಗಿ ಕಂಡಿದ್ವು ಮತ್ತು ಅವುಗಳನ್ನ ರಾಜಕಾರಣಿಗಳು ಮತ್ತು ಅವರ ಬೆಂಬಲಿಗರು ಬಹಿರಂಗವಾಗಿಯೇ ಹಂಚಿಕೊಳ್ತಾ ಇದ್ರು. ಅಂತಹ ಚಿತ್ರಗಳನ್ನ ಸ್ಪಷ್ಟವಾಗಿ ಮೋಸಗೊಳಿಸೋಕೆ ವಿನ್ಯಾಸಗೊಳಿಸದೆ ನಿರ್ದಿಷ್ಟ ನಿರೂಪಣೆಯನ್ನ ಬದಲಿಸೋಕೆ ವಿನ್ಯಾಸಗೊಳಿಸಲಾಗಿತ್ತು. ಇಂಡೋನೇಷ್ಯಾದಲ್ಲಿ ರಾಜಕೀಯ ಪಕ್ಷ ಗೋಲ್ಕರ್ 2008ರಲ್ಲಿ ನಿಧನರಾದ ದೀರ್ಘಕಾಲದ ಸರ್ವಾಧಿಕಾರಿ ಸುಹಾರ್ಟೋ ಅವರೇ ಬಂದು ಮಾತಾಡ್ತಿದ್ದಾರೆ ಅಂತ ತೋರ್ಸೋಕೆ AI ಅನ್ನ ಬಳಸಿತ್ತು. ನಾನು ಸುಹಾರ್ಟೋ, ಇಂಡೋನೇಷ್ಯಾದ ಎರಡನೇ ಅಧ್ಯಕ್ಷ ಅಂತ ಹೇಳುವ ವಿಡಿಯೋವನ್ನ ಗೋಲ್ಕರ್ ಪಕ್ಷದ ಉಪಾಧ್ಯಕ್ಷರು ಸಾಮಾಜಿಕ ಮಾಧ್ಯಮದಲ್ಲಿ ಪೋಸ್ಟ್ ಮಾಡಿದ್ರು. ಗೋಲ್ಕರ್ ಪಕ್ಷದ ಅಭ್ಯರ್ಥಿಗಳು ಇಂಡೋನೇಷ್ಯಾದ ಪ್ರಗತಿಯ ಬಗೆಗಿನ ನನ್ನ ಕನಸನ್ನ ಮುಂದುವರಿಸ್ತಾರೆ ಅಂತ ನಕಲಿ ಸುಹಾರ್ಟೋ ಹೇಳೋದು ವಿಡಿಯೋದಲ್ಲಿತ್ತು. ಕಡೆಗಲ್ಲಿ ಗೋಲ್ಕರ್ ಪಕ್ಷದ ಬೆಂಬಲ ಹೊಂದಿದ್ದ ಸುಹಾರ್ಟೋ ಅವರ ಅಳಿಯ ಅಧ್ಯಕ್ಷರಾಗಿ ಆಯ್ಕೆಯಾದರು. ಭಾರತದಲ್ಲೂ AI ಮೀಮ್ಗಳು ಹೆಚ್ಚಾಗಿ ಓಡಾಡ್ತಿದ್ವು. ಮೀಮ್ಗಳ ಹೊರತಾಗಿನೂ ಯಾರಿಗೆ ಮತ ಹಾಕಬೇಕು ಅಂತ ಜನ ಅದಾಗಲೇ ನಿರ್ಧರಿಸಿದ್ರು ಅನ್ನೋದು ಚುನಾವಣಾ ಫಲಿತಾಂಶವನ್ನ ನೋಡಿದ್ರೆ ತಿಳಿಯೋ ಹಾಗಿತ್ತು.
ಈ ಚುನಾವಣೆಯಲ್ಲಿ ಹೆಚ್ಚು ಡೀಪ್ ಫೇಕ್ಗಳು ಕಾಣದೇ ಇರೋದಕ್ಕೆ ಕಾನೂನಿನ ಭಯವೇ ಏಕೈಕ ಕಾರಣ ಅನ್ನೋ ಅಭಿಪ್ರಾಯಗಳು ವ್ಯಕ್ತವಾಗಿದೆ. ಭಾರತ ಮತ್ತು ಇತರ ದೇಶಗಳಲ್ಲಿ ಎಐಯನ್ನ ಬಳಸ್ತೇನೆ ಸಾಕಷ್ಟು ಸುಳ್ಳು ಮತ್ತು ದಾರಿ ತಪ್ಪಿಸುವ ನಿರೂಪಣೆಗಳನ್ನ ಹರಡಲಾಯಿತು ಅನ್ನೋದು ನಿಜ. ಚೀಪ್ ಫೇಕ್ಸ್ ಅಂತ ಕರೆಯಲಾಗುವ ಎಡಿಟೆಡ್ ಮತ್ತು ತಿರುಚಲಾದ ವಿಡಿಯೋಗಳ ಮೂಲಕ ಸುಳ್ಳನ್ನ ಹರಡುವ ಕೆಲಸ ನಡೆದಿತ್ತು. ಎಐ ತಾಂತ್ರಿಕತೆ ಜನರ ಮನಸ್ಸನ್ನ ಬದಲಾಯಿಸೋದಕ್ಕಿಂತ ಹೆಚ್ಚಾಗಿ ತಮ್ಮ ಆದ್ಯತೆಯ ಅಭ್ಯರ್ಥಿಯನ್ನ ದೇಶಭಕ್ತ ಅಥವಾ ಒಳ್ಳೆಯವನು ಅಂತ ಕಾಣಿಸೋಕೆ, ಹಾಗೇನೆ ಎದುರಾಳಿ ಅಭ್ಯರ್ಥಿಯನ್ನ ಕೆಟ್ಟವನು ಅನ್ನುವಂತೆ ತೋರ್ಸೋಕೆ ಬಳಕೆಯಾಗಿದ್ದೇ ಹೆಚ್ಚು. ಆದ್ರೆ ಅಂತಹ ಯಾವುದೇ ಪ್ರಯತ್ನಗಳು ಚುನಾವಣೆಯ ಫಲಿತಾಂಶವನ್ನ ಬದಲಾಯಿಸಿವೆ ಅನ್ನೋದನ್ನ ನಂಬೋಕೆ ಯಾರೂ ತಯಾರಿಲ್ಲ. ಆದರೂ ಕೂಡ ಚುನಾವಣೆ ಹೊತ್ತಲ್ಲಿ ವಾತಾವರಣವನ್ನ ಕದಡುವ ಕೆಲಸವನ್ನಂತೂ ಅವು ಆಗಾಗ ಮಾಡತ್ತೆ ಅನ್ನೋದನ್ನ ನಿರಾಕರಿಸೋಕೂ ಸಾಧ್ಯವಿಲ್ಲ. ಇದು ಈ ವಾರದ ಅವಲೋಕನ. ಈ ರೀತಿಯ ಬೇರೆ ಬೇರೆ ವಿಶೇಷ ಕಾರ್ಯಕ್ರಮಗಳನ್ನ ತಾವು ನೋಡಬೇಕಾದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಈ ಕಾರ್ಯಕ್ರಮದ ಬಗ್ಗೆ ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮುಖಾಂತರ ತಿಳಿಸಿ. ನಮಸ್ಕಾರ.